ಶುಕ್ರವಾರ ಮಸ್ಕಿ ಜಂಗಮ ವೀರಶೈವ ಲಿಂಗಾಯತ ಸಮಾಜದವರಿಂದ ಜಗದ್ಗುರು ಬಸವೇಶ್ವರ ರೇಣುಕಾಚಾರ್ಯ ಜಯಂತೋತ್ಸವ ಹಾಗೂ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಕಾಶಿ ಜಗದ್ಗುರುಗಳ ಕಾರ್ಯಕ್ರಮಕ್ಕೆ ಆಗಮನ ಹೌದು ಮಸ್ಕಿ ಜಗದ್ಗುರು ರೇಣುಕಾಚಾರ್ಯರ ಜಯಂತೋತ್ಸವ ಅದ್ದೂರಿಯಾಗಿ ಆಚರಣೆ ಮಾಡಲಾಗುವುದು ಹಾಗೂ ಈ ಕಾರ್ಯಕ್ರಮಕ್ಕೆ ನಾಡಿನ ಅರಬರು ಚರಮೂರ್ತಿಗಳು ಭಾಗವಹಿಸುವರು ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ತನು ಮನಧನದಿಂದ ಪ್ರಮುಖ ಬೀದಿಗಳಲ್ಲಿ ಶ್ರೀ ರೇಣುಕಾಚಾರ್ಯರ ಭಾವಚಿತ್ರ ಮೆರವಣಿಗೆ ಜೈಕಾರದೊಂದಿಗೆ ಜಯಂತೋತ್ಸವ ಕಳಸ ಕನ್ನಡಿ ಡೊಳ್ಳು ಭಜನೆ ಬಾಜಿವೊಂದಿಗೆ ನಡೆಯುವುದ ಈ ಕಾರ್ಯಕ್ರಮಕ್ಕೆ ಮಸ್ಕಿ ತಾಲೂಕು ಜಂಗಮ ಸಮಾಜದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಜಂಗಮ ಸಮಾಜದ ಅಧ್ಯಕ್ಷ ಸ್ವಾಮಿ ಸಿಂಧನೂರು ಮಠ ತಿಳಿಸಿದರು ಬಿರೋ ರಿಪೋರ್ಟ್ ಮುದಗಲ್ಲ ನ್ಯೂಸ್ ಕನ್ನಡ ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ ದಿನಾಂಕ ಎರಡು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ರಜತ ಮಹೋತ್ಸವ ಹಾಗೂ ಜಗದ್ಜ್ಯೋತಿ ಬಸವೇಶ್ವರ ಜಯಂತಿ ಹಮ್ಮಿಕೊಂಡಿದ್ದು ಗಚ್ಚಿನ ಹಿರೇಮಠದಲ್ಲಿ ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಈ ಮಹನೀಯರ ಮೆರವಣಿಗೆ ಭವ್ಯ ಮೆರವಣಿಗೆ ನಡೆಯಲಿದ್ದು ಈ ಕಾರ್ಯಕ್ರಮಕ್ಕೆ ಎಲ್ಲ ಜಂಗಮ ಸಮಾಜದ ಬಾಂಧವರು ಹಾಗೂ ಎಲ್ಲ ವೀರಶೈವ ಸಮಾಜದ ಬಾಂಧವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಯಶಸ್ಸು ಮಾಡಬೇಕೆಂದು ತಮ್ಮಲ್ಲಿ ನೆನೆಸ್ಕೊಳ್ಳುತ್ತೇನೆ ಅದೇ ರೀತಿಯಾಗಿ ಶುಕ್ರವಾರ ದಿವಸ ಸಾಯಂಕಾಲ ಶ್ರೀ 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 ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳ ಶಿವಾಚಾರ್ಯ ಭಗವತ್ಪಾದರು ಧರ್ಮಸಭೆ ನಡೆಯಲಿದ್ದು ಈ ಧರ್ಮಸಭೆಯ ಕಾರ್ಯಕ್ರಮವನ್ನು ಆಲಿಸಿ ಪಾವತಿ ಪಾವನರಾಗಬೇಕಂತ ವರ್ಗಿಸಿಕೊಳ್ತೇನೆ ಇಂತಿ ತಮ್ಮ ನಾನು ಕರಿವೇಶ್ವರ ಸ್ವಾಮಿ